ಖತರ್ನಾಕ್ ದಂಪತಿಯ ಐನಾತಿ ಬುದ್ಧಿ. ಫೈನಾನ್ಸ್ನಲ್ಲಿ ಹಣ ಕೊಡಿಸ್ತೀವಿ ಅಂತ ಗ್ರಾಮಸ್ಥರಿಗೆ ಧೋಕಾ.
ದಿನ ಬರ್ತಾ ನಾನು ಎಲ್ಲಿ ತಂದು ಕಟ್ತೀನಿ ಸರ್ ನಾನು.
ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಹಾವಳಿ ಬಗ್ಗೆ ಸಖತ್ ಸುದ್ದಿ ಆಗ್ತಾ ಇದ್ದು, ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಕೊಡಿಸ್ತೀವಿ ಅಂತ ಹೇಳಿ ಕಿರಾತಕ ದಂಪತಿ ಐನಾತಿ ಬುದ್ಧಿ ತೋರಿಸಿ ಗ್ರಾಮಸ್ಥರಿಗೆ ಬರೋಬ್ಬರಿ 50 ಲಕ್ಷಕ್ಕೂ ಅಧಿಕ ಹಣವನ್ನ ದಂಪತಿಯೊಬ್ಬರು ವಂಚಿಸಿ ಪರಾರಿಯಾಗಿರೋ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಐನಾತಿ ದಂಪತಿಯ ಫೋಟೋವನ್ನ ಒಮ್ಮೆ ನೋಡ್ಕೊಂಡ್ಬಿಡಿ. ಇವರ ಹೆಸರು ಪ್ರತಾಪ್ ಹಾಗೂ ರತ್ನಮ್ಮ ಅಂತ. ಮೂಲತಃ ಮಧುಗಿರಿ ತಾಲೂಕಿನ ಪುರವರ ಹೋಬಳಿಯ ದೊಡ್ಡ ಹೊಸಹಳ್ಳಿ ಗ್ರಾಮದವರು. ಈ ಕಿಲಾಡಿ ಜೋಡಿ ಗ್ರಾಮದ 35 ಮಂದಿಯವರ ಬಳಿ ಫೈನಾನ್ಸ್ನಲ್ಲಿ ಹಣ ಕೊಡಿಸ್ತೀವಂತ ಹೇಳಿ ಅವರ ಬಳಿಯಿಂದ ಆಧಾರ್ ಕಾರ್ಡ್, ಇತರೆ ದಾಖಲೆ ಪಡೆದುಕೊಂಡು 10 ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಗ್ರಾಮಸ್ಥರ ಹೆಸರಲ್ಲಿ ಸುಮಾರು 45 ಲಕ್ಷದಿಂದ 50 ಲಕ್ಷದವರೆಗೆ ಸಾಲವನ್ನ ಮಂಜೂರು ಮಾಡಿಸಿದ್ರು. ಆದ್ರೆ ಜನರಿಗೆ ಸೇರ್ಬೇಕಾದ ಸಾಲದ ಹಣವನ್ನ ಗ್ರಾಮಸ್ಥರಿಗೆ ಕೊಡದೆ ನಾವೇ ಸಾಲದ ಕಂತನ್ನ ಕಟ್ಕೊಂಡು ಹೋಗ್ತೇವೆ ಅಂತ ನಂಬಿಸಿ ಫೈನಾನ್ಸ್ ಹಣವನ್ನ ತಮ್ಮ ಸ್ವಂತಕ್ಕೆ ಬಳಸಿಕೊಂಡಿದ್ದು ನಮಗೆ ಮೋಸ ಮಾಡಿದ್ದಾರೆ ಎಂದು ಆರೋಪ ಮಾಡ್ತಿದ್ದಾರೆ.
madhugiri ತಾಲೂಕಿನ ಪುರವರ ಹೋಬಳಿಯ ದೊಡ್ಡಸಳ್ಳಿಯಲ್ಲಿದ್ದೀವಿ. ಇಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸುಮಾರು 35 ಕುಟುಂಬಗಳು ಗ್ರಾಮ ತೊರೆಯುವಂಥ ಒಂದು ಆತಂಕದಲ್ಲಿ ಎದುರಾಗಿದೆ. ಇದಕ್ಕೆ ಏನಪ್ಪ ಕಾರಣ ಅಂದರೆ, ಒಬ್ಬ ವ್ಯಕ್ತಿ ಸುಮಾರು 35 ಜನಗಳನ್ನ ವಂಚನೆ ಮಾಡಿ ಸುಮಾರು 70 ಲಕ್ಷಕ್ಕೂ ಅಧಿಕ ಹಣ ಆಧಾರ್ ಕಾರ್ಡ್ ಮತ್ತು ATM ಕಾರ್ಡನ್ನು ಏನು ಫೈನಾನ್ಸ್ ಕಂಪ್ನಿಗಳನ್ನ ಕೊಡಿಸ್ಬಿಟ್ಟು ಅವರಿಂದ ಲೋನ್ ಕೊಡಿಸ್ತೀನಿ ಅಂತ ಬಿಟ್ಟು ಹಣ ಬಿಡುಗಡೆ ಮಾಡಿಸ್ಕೊಂಡು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳಿಂದ ಸುಮಾರು 35 ಜನ ಕುಟುಂಬಗಳಿಗೆ ವಂಚನೆ ಮಾಡಿ ಗ್ರಾಮ ತೊರೆದಿರ್ತಕ್ಕಂಥದ್ದು. ಇದೀಗ ಏನು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಈಗ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕುಟುಂಬಗಳಿಗೆ ನೋಟಿಸ್ ಕೊಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ದೃಶ್ಯಗಳಲ್ಲಿ, ಈಗಾಗಲೇ ಒಂದು ಕುಟುಂಬ ಇಲ್ಲಿ ಮನೆಗೆ ಬೀಗ ಹಾಕ್ಕೊಂಡು ಗ್ರಾಮವನ್ನು ತೊರೆದಿದೆ. ಇದೇ ರೀತಿ ಸುಮಾರು ಇನ್ನೆರಡು ಕುಟುಂಬಗಳು ಗ್ರಾಮವನ್ನು ತೊರೆದಿದ್ದಾವೆ. ಏನು ನಾವು ಲೋನ್ ಕೊಡಿಸ್ತೀವಿ ಅಂತ ಬಿಟ್ಟು ಲೋನ್ ತಗೊಂಡ್ಬಿಟ್ಟು ಆಧಾರ್ ಕಾರ್ಡ್ ಮತ್ತು ATM ಕಾರ್ಡನ್ನು ಪಡೆದುಕೊಂಡು ಅವರಿಗೆ ಲೋನ್ ಕೊಡಿಸ್ಬಿಟ್ಟು ಆ ಲೋನಿನ ಹಣನ ಈ ವ್ಯಕ್ತಿ ಯಾರು ಒಬ್ಬ ಪ್ರಭಾವಿ ವ್ಯಕ್ತಿ ಆ ಹಣವನ್ನು ಲಪಟಾಯಿಸ್ಕೊಂಡು ಗ್ರಾಮವನ್ನು ತೊರೆದಾನೆ. ಈಗ ಇಡೀ ಕುಟುಂಬ ಸುಮಾರು 35 ಕುಟುಂಬಗಳು ಈಗ ಆತಂಕಕ್ಕೊಳಪಟ್ಟಿರ್ತಕ್ಕಂಥದ್ದು. ಈಗ ದಿಕ್ಕು ತೋಚದೆ ಗ್ರಾಮದ ಒಂದು ಕಡೆ ಸೇರಿಬಿಟ್ಟು ಏನು ನಿರ್ಣಯ ಕೈಗೊಳ್ಳಬೇಕು ಅನ್ನೋದನ್ನು ಈಗ ಇಲ್ಲಿನ ಗ್ರಾಮಸ್ಥರು ತೀರ್ಮಾನ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ.
ಸರ್, ಈ ದಂಧೆ ಸುಮಾರು 12-13 ವರ್ಷದಿಂದ ಇಲ್ಲಿ ನಡೀತಾ ಬಂದಿದೆ, ಗೊತ್ತಾಗಿಲ್ಲ. ಅಂದರೆ ಯಾಕೆಂದರೆ ಸಾಲ ಕೊಡಿಸ್ತಿದ್ರು, ಸಾಲ ತಗೊಂಡವನು ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಿದ್ದ. ಈಗೇನಾಗಿದೆ, ಈ ವರ್ಷದಿಂದ ಸಾಲ ಜಾಸ್ತಿ ಆದಷ್ಟು ಕಟ್ಟೋಕ್ಕೆ ಅವಕಾಶ ಆಗಿಲ್ಲ, ಅವನು ಕಟ್ತಾ ಇಲ್ಲ. ಸುಮಾರು 35 ಜನ ಈ ಥರ ಮೋಸದ ಬಲೆಗೆ ಬಿದ್ದಿದ್ದಾರೆ. ಇವರು ಪಾಪ ಎಲ್ಲ ದಲಿತ ಕಾಲೋನಿನಲ್ಲಿ ವಾಸ ಮಾಡೋರು, ಇವ್ರಿಗೆ ಯಾವುದೇ ಜಮೀನಿಲ್ಲ, ಜೀವನಾಂಶಕ್ಕೆ ಕೂಲಿ ಬಿಟ್ಟರೆ ಬೇರೆ ಇದಿಲ್ಲ. ಆದರೆ ಸುಮಾರು 60ರಿಂದ 65 ಲಕ್ಷನ ಇದು ಮಾಡಿ ಅವನು ಈಗ ಊರು ಬಿಟ್ಟಿರೋದ್ರಿಂದ ಪಾಪ ಇವರು ನಮಗೆ ಸಾವು ಒಂದೇ ಮೂಲಕ ಇದಾಗ್ತೈತೆ, ನಾವು ಸಾವು ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ ಅಂತ ನಾವು ಅವರ ಪ್ರತಿನಿಧಿ, ನಮ್ಮ ಊರಿನ ಜನಪ್ರತಿನಿಧಿಗಳಾಗಿರೋದ್ರಿಂದ ನಮಗೂ ಒತ್ತಡ ತರ್ತಾವ್ರೆ. ಆದ್ದರಿಂದ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಿ ಫೈನಾನ್ಸ್ನವ್ರಿಗೆ ಏನಾದರೂ ಎಚ್ಚರಿಕೆ ಕೊಡೋ ಥರ ಆಗಿ ಈ ಬಡಪಾಯಿ ಮಹಿಳೆಯರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನನ್ನ ಮನವಿ ಸರ್.
ಇನ್ನು ಈ ಐನಾತಿ ದಂಪತಿಗಳು microfinance company ಜೊತೆಗೆ ಒಡನಾಟ ಇಟ್ಕೊಂಡು ಪ್ರಾರಂಭದಲ್ಲಿ ಕೆಲವರಿಗೆ ಸಾಲ ಕೊಡಿಸಿದ್ರು. ಇದನ್ನ ನಂಬಿದ ಗ್ರಾಮಸ್ಥರು ಜನರು ಸಾಲ ಕೊಡಿಸ್ತಾರೆ ಅಂತ ತಮ್ಮ ಡಾಕ್ಯುಮೆಂಟ್ಗಳನ್ನ ಕೊಟ್ಟಿದ್ರು. ಗ್ರಾಮದ 35 ಮಂದಿ ಹೆಸರಲ್ಲಿ ಸಾಲ ಪಡೆದು ನಾವೇ ಸಾಲದ ಕಂತನ್ನ ಕಟ್ತೇವೆ ಅಂತ ಸಾಲದ ಹಣದ ಸಮೇತ 2 ತಿಂಗಳ ಹಿಂದೆಯೇ ಎಸ್ಕೇಪ್ ಆಗಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನಾನು ಗ್ರಾಮ ಪಂಚಾಯತಿ ಮೆಂಬರು ರಾಧಿಕಾ GK Narasimhamurthy ಅಂತ. ನಮ್ಮ ಗ್ರಾಮದಲ್ಲಿ 35 ಜನಕ್ಕೆ ಮೋಸ ಹೋಗಿದ್ದಾರೆ ಸರ್. ಅಂದರೆ ಹಗಲು ದರೋಡೆ ಅಂದರೆ ತಪ್ಪಾಗಲ್ಲ ಈ ಮಾಹಿತಿಗೋಸ್ಕರ. ಯಾಕಂದರೆ ಫೈನಾನ್ಸರ್ ಇವರು ಕಮಿಟ್ ಆಗಿದ್ರೋ, ಇವರು ಫೈನಾನ್ಸರ್ ಕಮಿಟ್ ಆಗಿದ್ರೋ ಗೊತ್ತಿಲ್ಲ. 10-10 ಸಾವಿರ ಕೊಡೋರು ಇಲ್ಲೇ ಡ್ರಾ ಮಾಡ್ಕೊಳೋರು, ಅವ್ರ ಅಕೌಂಟಿಗೆ ಬಂದಿರೋ ಮೆಸೇಜ್ ಸಮೇತ ಗೊತ್ತಾಗೋದು. ಆಧಾರ್ ಕಾರ್ಡ್ ಚೇಂಜ್ ಮಾಡಿದ್ದಾರೆ, ಪಾನ್ ಕಾರ್ಡ್ ಚೇಂಜ್ ಮಾಡಿಸ್ಕೊಂಡಿದ್ದಾರೆ ಅವರು ಲೋನ್ಗೋಸ್ಕರ. ಮತ್ತು 60 ವರ್ಷ ಆದಮೇಲೆ ಯಾರು ಎಲ್ಲೂ ಸಮೇತ ಹಿರಿಯ ನಾಗರಿಕರು ಅಂತ ಯಾರಿಗೂ ಸಾಲ ಕೊಡಲ್ಲ ಸರ್. ಆದರೆ ಇವರು ಆಧಾರ್ ಕಾರ್ಡ್ ಚೇಂಜ್ ಮಾಡಿ ಸಾಲ ತೊಗೊಂಡಿದ್ದಾರೆ. 35 ಜನನೂ ಮೋಸ ಹೋಗಿದ್ದಾರೆ ಸರ್. ಅದಲ್ಲದೆ ಶ್ರೀಶಕ್ತಿ ಸಂಘದಲ್ಲೂ ಸಾಲ ತಗೊಂಡೋಗಿದ್ದಾರೆ. ಅದರಲ್ಲೂ ಸಮೇತ ನಾನು ಸಮೇತ ಒಬ್ಬಳಾಗಿದ್ದೀನಿ ಸರ್, ರತ್ನಮ್ಮ ಪ್ರತಾಪ ಅನ್ನೋರು. ಸಾಲ ಅಂತಂದರೆ ಸರ್, ಇವಾಗ ನನ್ನ ಹೆಸ್ರಲ್ಲೂ ತೊಗೊಳೋದು, ಅವ್ರ ಹೆಸ್ರಲ್ಲೂ ತೊಗೊಳೋರು, ಮತ್ತೊಬ್ಬರ ಹೆಸ್ರಲ್ಲೂ ತೊಗೊಳೋದು, ಒಬ್ಬರ ಹೆಸ್ರಲ್ಲೇ ಅಲ್ಲ ಸರ್, ಇಷ್ಟು ತೊಗೊಂಡೋಗಿದ್ದಾರೆ. ಮತ್ತು ಹಬ್ಬ ಹರಿದಿನಗಳಿಗಂತ ಮಹಿಳೆಯರು ಸಂಘ ಮಾಡ್ಕೊಂಡಿದ್ರು, ಅದರಲ್ಲೂ ಸಮೇತ 1ನೇ ತಾರೀಕು, 15, 12ನೇ ತಾರೀಕು ಇಷ್ಟು ಚೀಟಿಗಳಲ್ಲೂ ಸಮೇತ ದುಡ್ಡು ತೊಗೊಂಡೋಗಿದ್ದಾರೆ ಸರ್. ಅದ್ರ ಬಗ್ಗೆ ಕಟ್ರಿ ಅಂತ ಹೇಳಿದ್ರೆ ಫೋನ್ ಸ್ವಿಚ್ ಆಫು, ಇಲ್ಲ ಫೋನ್ ರಿಸೀವ್ ಮಾಡಲ್ಲ, ಆ ಥರ ಮಾಡಿದ್ದಾರೆ ಸರ್. ಇಲ್ಲಿ ಎಲ್ಲ ಇರೋದು ದಲಿತರೇ ಸರ್. ಮನೆ ಇದ್ದರೆ ಹೊಲ ಇಲ್ಲ, ಹೊಲ ಇದ್ದರೆ ಮನೆ ಇಲ್ಲ. ಯಾರೋ ಒಬ್ರು ಕೂಲಿಗೆ ಹೋಗ್ತಾರೆ, ಅವ್ರ ಜೀವನ ಅವ್ರನ್ನ ನೋಡ್ಕೊಳೋದೇ ಕಷ್ಟ. ಅದರಲ್ಲಿ ಫೈನಾನ್ಸ್ ಕಟ್ಟಬೇಕಂದ್ರೆ ಇನ್ನೂ ತುಂಬ ಕಿರುಕುಳ ಕೊಡ್ತಾರೆ ಸರ್. ಬೆಳಿಗ್ಗೆ ಬಂದರೆ ಸಂಜೆ 10 ಗಂಟೆ ಆದರೂ ಯಾರೂ ಹೋಗಲ್ಲ, ಅಲ್ಲೇ ಇರ್ತಾರೆ. ಪಾತ್ರೆ ಸಾಮಾನು ಮಾರ್ರಿ ಅಂತಾರೆ, ಇಲ್ಲ ಅಂತಂದರೆ ಮನೆ ಬೀಗ ಹಾಕ್ರಿ ಅಂತಾರೆ. ಸ್ವಲ್ಪ 3-4 ಜನ ಮನೆಯೇ ಬಿಟ್ಟು ಹೋಗಿದ್ದಾರೆ ಸರ್ ಆಲ್ರೆಡಿ.
ಇದೀಗ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲ ಮರುಪಾವತಿ ಮಾಡುವಂತೆ ಗ್ರಾಮಸ್ಥರಿಗೆ ನೋಟಿಸ್ ಮೇಲೆ ನೋಟಿಸ್ ನೀಡ್ತಾ ಇದ್ದು, ಫೈನಾನ್ಸ್ ಸಿಬ್ಬಂದಿ ಪ್ರತಿದಿನ ಮನೆಗಳ ಮುಂದೆ ಬಂದು ಸಾಲ ಕಟ್ಟುವಂತೆ ಒತ್ತಡ ಹೇರ್ತಿದ್ದಾರೆ. ನಮ್ಮ ಹಣವನ್ನ ಪಡೆದು ಆ ದಂಪತಿ ಊರನ್ನೇ ಬಿಟ್ಟು ಪರಾರಿಯಾಗಿದ್ದಾರೆ. ಈ ಬಗ್ಗೆ ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಜನರು ದೂರನ್ನ ಕೂಡ ದಾಖಲಿಸಿಕೊಟ್ಟಿದ್ರು ಕೂಡ ಯಾರು ಕೂಡ ಕ್ರಮ ಕೈಗೊಂಡಿಲ್ಲ ಅಂತ ಅಲ್ಲಿನ ಜನರು ಆರೋಪ ಮಾಡ್ತಿದ್ದಾರೆ.
ಇನ್ನು ಇಲ್ಲಿ ದಲಿತ ಕುಟುಂಬಗಳೇ ಹೆಚ್ಚಾಗಿ ವಾಸವಾಗಿದ್ದು ಇವರಿಗೆ ಹಣ ಕೊಡಿಸ್ತೇವೆ ಅಂತಲೇ ವಂಚನೆ ಮಾಡಿದ್ದು ದಿನದಿಂದ ದಿನಕ್ಕೆ ಫೈನಾನ್ಸ್ ಅವರ ಕಾಟಕ್ಕೆ ಗ್ರಾಮದ ಜನರು ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಈ ದಂಧೆ ಸುಮಾರು 5-6 ವರ್ಷಗಳಿಂದ ನಡೀತಾ ಇದ್ರೂ ಕೂಡ ಈವರೆಗೂ ಬಹಿರಂಗಗೊಂಡಿರಲಿಲ್ಲ. ಆದ್ರೀಗ ನೋಟಿಸ್ ಬರಲು ಆರಂಭವಾದ ಮೇಲೆ ಇಲ್ಲಿನ ಜನರ ಗಮನಕ್ಕೆ ಬಂದಿದೆಯಂತೆ.
ಕಟ್ಕೊಂಡು ಹೋಗ್ತೀವಿ ಅಂತಂದರು. ಇವಾಗ ಒಂದು 4 ತಿಂಗಳು ಕಟ್ತಾ ಇಲ್ಲ ಸರ್. ನಾವು ಎಲ್ಲಿಗೆ ಹೋಗೋಣ ಸರ್? ನಾವು ಕಟ್ಟಕ್ಕೆ ಆಗ್ತಾ ಇಲ್ಲ. ಮನೆಗೆ ಇಂಥ ಪರಿಸ್ಥಿತಿ. ಫೈನಾನ್ಸ್ನವರು ಬಂದು ಕೂಕೊಂತಾರೆ, ಹೊತ್ತೊಂದು ಹೊತ್ತು ಬೀಳು ರಾತ್ರಿ 10 ಗಂಟೆ ಸಾಕ ಸರ್. ನಾವು ಎಲ್ಲಿಗೆ ಕಂಪ್ಲೇಂಟ್ ಕೊಟ್ಟೈತೆ, 1.5 ತಿಂಗಳು ಆಯಿತು ಸರ್. ಏನು ಎತ್ತಂಬ್ಲಿಲ್ಲ. ನಾವೇನು ಸಾಯೋದೊಂದು ತಪ್ಪೈತೆ ಸರ್. ನಾವೇನು ಜೀವನ ಮಾಡಿ ನಾವು ಅವ್ರು ಕಟ್ಟನಿ ಸರ್. ಅವ್ರು ಊರು ಬಿಟ್ಟವ್ರೆ ಸರ್.
ಅದೇನೇ ಇರಲಿ, ಕೂಲಿ ಮಾಡಿ ಜೀವನ ಮಾಡ್ತಾರೋ ಬಡರ ಹೆಸರಲ್ಲಿ ದೋಖಾ ಮಾಡಿದ್ದು ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನುವಂತೆ ಬಡವರ ದುಡ್ಡನ್ನ ಪಡೆದು ವಂಚನೆ ಮಾಡಿದ್ದು ನಿತ್ಯ ಅವರು ಕಣ್ಣೀರು ಹಾಕುವಂತೆ ಮಾಡಿದ. ಯಾರೋ ನಮ್ಮ ದುಡ್ಡನ್ನ ಪಡೆದು ನಾವ್ಯಾಕೆ ಸಾಲದ ಹಣ ಕಟ್ಟಬೇಕಂತ ಪ್ರಶ್ನೆ ಮಾಡುವಂತಾಗಿದೆ. ಕೂಡಲೇ ಸ್ಥಳೀಯ ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಐನಾತಿ ಜೋಡಿಯನ್ನ ಬಂಧಿಸಿ ಅವರಿಂದ ಹಣ ವಸೂಲಿ ಮಾಡಬೇಕಾಗಿದೆ. ಸಿರಾಜ್ ಅಹಮದ್, praja shakthi TV, Madhugiri.
ದಿನಾ ಬರ್ತಾನೆ, ನಾನು ಎಲ್ಲಿ ತಂದು ಕಟ್ತೀನಿ ಸರ್ ನಾನು?